ವಿದ್ಯಾರ್ಥಿಗಳ ಶೈಕ್ಷಣಿಕ ಭವಿಷ್ಯಕ್ಕೆ ಅಡಿಪಾಯ ಹಾಕೋ SSLC ಫಲಿತಾಂಶ ಪ್ರಕಟವಾಗಿದೆ. ರಾಜ್ಯದ ಅನೇಕ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿದ್ದಾರೆ. ಅದರಲ್ಲೂ ಸರ್ಕಾರಿ ಶಾಲೆಯ ವಿದ್ಯಾರ್ಥಿನಿ ರಾಜ್ಯಕ್ಕೆ ಮೊದಲ ರ್ಯಾಂಕ್ ಪಡೆದಿದ್ದಾಳೆ. ಪೋಷಕರು ಮಕ್ಕಳ ರಿಸಲ್ಟ್ ನೋಡಿ ದಿಲ್ ಖುಷ್ ಆಗಿದ್ದಾರೆ.
ಅಪ್ಪ ಅಮ್ಮಂಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ಈ ವರ್ಷ ಅಂತೂ ಪಾಪ ಹೋಲ್ ಇಯರ್ ಕಷ್ಟಪಟ್ಟಿದ್ದಾಳೆ.
ತುಂಬ ಖುಷಿ ಆಗ್ತಾ ಇದೆ ಥರ್ಡ್ ರ್ಯಾಂಕ್ ಬಂದಿದ್ದು.
ಅಂತಿಂತ ಸಂಭ್ರಮವಲ್ಲ, ಅಷ್ಟಿಷ್ಟು ಖುಷಿಯಲ್ಲ, ಪಟ್ಟಂತಹ ಶ್ರಮ ಫಲಿತಾಂಶದಲ್ಲಿ ಕಾಣ್ತಿದೆ. ಹೆತ್ತವರ ಕನಸಿಗೆ ಉತ್ಸಾಹದ ನೀರೆರೆದಂತಾಗಿದೆ. ಈ ಬಾರಿಯ SSLC ಫಲಿತಾಂಶ ಪ್ರಕಟವಾಗಿದ್ದು 8,59,967 ವಿದ್ಯಾರ್ಥಿಗಳ ಪೈಕಿ 6,31,204 ಮಂದಿ ಪಾಸಾಗಿದ್ದಾರೆ. SSLC ಫಲಿತಾಂಶ ಪ್ರಕಟ. ಉಡುಪಿ ಜಿಲ್ಲೆ ಫಸ್ಟ್, ಯಾದಗಿರಿ ಲಾಸ್ಟ್. ಈ ಬಾರಿಯೂ ಬಾಲಕಿಯರ ಮೇಲುಗೈ. ಈ ಒಂದು ಕ್ಷಣಕ್ಕಾಗಿ, ಈ ಒಂದು ಸಂತಸಕ್ಕಾಗಿ ಇವರೆಲ್ಲ ಪಟ್ಟಿದ್ದ ಪರಿಶ್ರಮ ಅಷ್ಟಿಷ್ಟಲ್ಲ. ಇದೀಗ SSLC ಫಲಿತಾಂಶದಲ್ಲಿ ನಿರೀಕ್ಷೆಯಂತೆ ಇವರೆಲ್ಲ ಗೆದ್ದು ಬೀಗಿದ್ದಾರೆ. ಈ ಬಾರಿಯ SSLC ಫಲಿತಾಂಶ ಇವತ್ತು ಪ್ರಕಟವಾಗಿದ್ದು 76.91% ಮಂದಿ ಪಾಸಾಗಿದ್ದಾರೆ. ಕಳೆದ ಬಾರಿಗೆ ಹೋಲಿಸಿದ್ರೆ 10% ಫಲಿತಾಂಶ ಕುಸಿದಿದೆ. ಉಡುಪಿಯಲ್ಲಿ 94% ವಿದ್ಯಾರ್ಥಿಗಳು ಪಾಸಾಗಿದ್ದು ಜಿಲ್ಲಾವಾರು ಫಲಿತಾಂಶದಲ್ಲಿ ಮೊದಲ ಸ್ಥಾನ ಪಡೆದಿದೆ. 92.12% ಫಲಿತಾಂಶದೊಂದಿಗೆ ದಕ್ಷಿಣ ಕನ್ನಡ ದ್ವಿತೀಯ ಸ್ಥಾನದಲ್ಲಿದೆ. 50.59% ಫಲಿತಾಂಶವನ್ನ ಪಡೆದಿರೋ ಯಾದಗಿರಿ ಕೊನೆ ಸ್ಥಾನದಲ್ಲಿದೆ. ಬಾಗಲಕೋಟೆ ರೈತನ ಮಗಳು ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್. ಬಾಗಲಕೋಟೆ ಅಂಕಿತಾ ಕೊನ್ನೂರು ಇಡೀ ರಾಜ್ಯಕ್ಕೆ ಫಸ್ಟ್ ಬಂದಿದ್ದಾಳೆ. ಬಡ ರೈತನ ಮಗಳಾದ ಅಂಕಿತಾ 625ಕ್ಕೆ 625 ಅಂಕ ಪಡೆದಿದ್ದಾಳೆ. ಮೆಳ್ಳಿಗೇರಿ ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿನಿ ಸಾಧನೆಗೆ ಶಾಲೆ, ಜಿಲ್ಲೆ ಮಾತ್ರವಲ್ಲ, ಇಡೀ ರಾಜ್ಯವೇ ಖುಷಿಪಟ್ಟಿದೆ. TV9 ಜೊತೆ ಮಾತನಾಡಿದ ಅಂಕಿತಾ IAS ಆಗುವ ಕನಸು ಬಿಚ್ಚಿಟ್ಟಿದ್ದಾಳೆ.
ಮುಂದಿನ ಏಮ್ ನಂದು IAS officer ಆಗಬೇಕು. ಈಗ ಮೊದಲು PU ಅಲ್ಲಿ ಸೈನ್ಸ್ ಮಾಡಿ ಆಮೇಲೆ IAS officer ಆಗಬೇಕಂತ ಇದೆ.
ಮಗಳ ಸಾಧನೆ ಕಂಡು ತಂದೆ ಬಸಪ್ಪ ಅವರ ಖುಷಿಗೆ ಪಾರವೇ ಇಲ್ಲದಂತಾಗಿದೆ.
ಎಷ್ಟು ಖುಷಿ ಆಗತ್ತದ ನಿಮ್ಗೆ ಎಸ್ಪೆಷಲಿ?
ನಮಗೆ ಭಾಳ ಖುಷಿ ಆಕತ್ರಿ ಸರ್. ಒಳ್ಳೆತನ ಆಗೈತಿ, ಒಳ್ಳೆ ಖುಷಿ ಆಗೈತೆ ರೀ. ನಮ್ಗೆ ಏನು ಆಕಿ ಮುಂದೆ ಏನು ಕಲಿತಂತ ಅದನ್ನ ಕಲಿಸ್ಬೇಕು ಅನ್ನೋದಿಷ್ಟೇ ರೀ.
ಅಚ್ಚರಿ ಎಂಬಂತೆ 7 ವಿದ್ಯಾರ್ಥಿಗಳು 625ಕ್ಕೆ 624 ಅಂಕ ಪಡೆದು ದ್ವಿತೀಯ ಸ್ಥಾನದಲ್ಲಿದ್ದಾರೆ. ಬೆಂಗಳೂರಿನ ವಿದ್ಯಾರ್ಥಿನಿ ಮೇಧಾ ಪಿ ಶೆಟ್ಟಿ 624 ಅಂಕಗಳೊಂದಿಗೆ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಹಾಗೆಯೇ ಮಧುಗಿರಿಯ ಡಿಎಂ ಹರ್ಷಿತಾ, ದಕ್ಷಿಣ ಕನ್ನಡದ ಚಿನ್ಮಯ್, ಚಿಕ್ಕೋಡಿಯ ಸಿದ್ಧಾಂತ್, ಶಿರಸಿಯ ದರ್ಶನ್, ಚಿನ್ಮಯ್ ಹಾಗೂ ಶ್ರೀರಾಮ್ ಸೆಕೆಂಡ್ ರ್ಯಾಂಕ್ ಬಂದಿದ್ದಾರೆ. ಬೆಂಗಳೂರು ದಕ್ಷಿಣದಲ್ಲಿ 79% ಫಲಿತಾಂಶ ಬಂದಿದೆ. ಹಾಗೆಯೇ ಗ್ರಾಮಾಂತರದಲ್ಲಿ 83.67ರಷ್ಟು, ಉತ್ತರದ ಫಲಿತಾಂಶ 77.09%ರಷ್ಟಾಗಿದೆ. ಬೆಂಗಳೂರಿನ ಮೇಧಾ ದ್ವಿತೀಯ ಸ್ಥಾನ ಬಂದ್ರೆ ಅಂಕಿತಾ ಮೂರನೇ ರ್ಯಾಂಕ್ ಬಂದಿದ್ದಾರೆ.
ತುಂಬ ಖುಷಿ ಆಗ್ತಾ ಇದೆ ಥರ್ಡ್ ರ್ಯಾಂಕ್ ಬಂದಿದ್ದು. ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡಿದ್ದೆ, ಇಡೀ ವರ್ಷ ಪ್ರಯತ್ನ ಮಾಡಿದ್ದು ಎಲ್ಲ. ಆಮೇಲೆ ತುಂಬ ಖುಷಿ ಆಗ್ತಾ ಇದೆ. ರಿಸಲ್ಟ್ ಓಪನ್ ಆದ ತಕ್ಷಣ ಅದು 2 ಮಾರ್ಕದ್ದು ಸ್ವಲ್ಪ ದುಃಖ ಇದೆ, ಬಟ್ ಪ್ರಯತ್ನಕ್ಕೆ ಫಲ ಸಿಕ್ತು ಅಂತ.
ರಾಜಾಜಿನಗರದಲ್ಲಿರುವ ಖಾಸಗಿ ಶಾಲೆಯ 4-5 ವಿದ್ಯಾರ್ಥಿಗಳು ಟಾಪ್ 10 ರ್ಯಾಂಕ್ ಒಳಗೆ ಬಂದಿದ್ದಾರೆ.
622 ಬಂದಿದೆ. ನಾನು 620 ಎಕ್ಸ್ಪೆಕ್ಟ್ ಮಾಡಿದ್ದೆ. ಸ್ಕೂಲಲ್ಲಿ ತುಂಬ ಪ್ರಿಪ್ರೇಟ್ರಿ ಎಲ್ಲ ಕೊಟ್ಟು ಸ್ಕೂಲವರು ತುಂಬ ಎನ್ಕರೇಜ್ ಮಾಡ್ತಾಯಿದ್ರು ಮತ್ತು ಎಲ್ಲ ಟೀಚರ್ಸು ಈಸಿಯಾಗಿ ಸಿಗ್ತಾಯಿದ್ರು.
ಫೇಲ್ ಆಗುವ ಭಯದಲ್ಲಿ ಮನೆ ಬಿಟ್ಟ ಬಾಲಕ. ಪರೀಕ್ಷೆ ಫಲಿತಾಂಶ ಪ್ರಕಟಕ್ಕೂ ಮೊದಲೇ 16 ವರ್ಷದ ಬಾಲಕ ನಾಪತ್ತೆಯಾಗಿದ್ದಾನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲದ ಬೆಟ್ಟಹಳ್ಳಿಯ ಚಂದನಗೌಡ ಫೇಲ್ ಆಗುವ ಭಯದಿಂದ ಮನೆ ತೊರೆದಿದ್ದಾನೆ. ಮಗನ ಫೋಟೋ ಹಿಡಿದು ಪೋಷಕರು ಹುಡುಕಾಡ್ತಿದ್ದಾರೆ. ಏನೇ ಹೇಳಿ ಮೂಟೆ ಕನಸುಗಳನ್ನ ಹೊತ್ತು ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿಯಿಂದ ಮುಂದಿನ ವಿದ್ಯಾಭ್ಯಾಸಕ್ಕೆ ಕಾಲಿಡ್ತಿದ್ದಾರೆ. ಈ ನಡುವೆ ಕಡಿಮೆ ಅಂಕ ಪಡೆದವರು ಜೀವನದಲ್ಲಿ ಮುಂದೆ ಬರ್ತೀನಿ ಅನ್ನೋ ಹುಮ್ಮಸ್ಸಿನೊಂದಿಗೆ ಹೆಜ್ಜೆ ಇಡಬೇಕು. Bureau report, TV9.